ಯಾರು ಅಪರಾಧಿ ಇದ್ದಾರೆ ಅವನನ್ನು ಅರೆಸ್ಟ್ ಮಾಡುವಂತ ಅಲ್ಲಿ ಈ ಫ್ಯಾಕ್ಟ್ ಅಂಡ್ ಸರ್ಕಮ್ಸ್ಟೆನ್ಸಸ್ ಅಲ್ಲಿ ಏನೇನು ಇದೆ ಅದರ ಬಗ್ಗೆ ಪರಾಮರಿಸುವಂಥದ್ದು ಅಲ್ಲಿ ಸಾಕ್ಷಿಗಳಿದ್ದರೆ ಅವರ ಸ್ಟೇಟ್ಮೆಂಟ್ ಅನ್ನು ತೆಗೆಡುವಂಥದ್ದು ಅಲ್ಲಿಂದ ವಸ್ತುಗಳನ್ನು ಎಫ್ ಎಸ್ ಆ ಈ ಪೆಟ್ಟಾದವರಿಗೆ ಅಥವಾ ಗಾಯಗಳನ್ನು ಆಸ್ಪತ್ರೆಗೆ ಕಳಿಸ್ಕೊಳ್ತದ್ದು ಇನ್ವೆಸ್ಟಿಗೇಷನ್ ಕೆಲವು ಕೆಲವು ಸ್ಟೆಪ್ಸ್ ಕ್ರಿಮಿನಲ್ ಕಾನೂನಲ್ಲಿ चार्ज शीट <laughs> <laughs> ಸಿ ಅಂತ ಚಾರ್ಜ್ ಶೀಟ್ ಅಂದ್ರೆ ಅಥವಾ ತನಿಖೆ ಸಮಯದಲ್ಲಿ ಅಲ್ಲಿ ಏನಾದರೂ ಸಾಕ್ಷಿಗಳು ಇಲ್ಲ ಸಾಕ್ಷ್ಯಗಳು ಸಿಗಲಿಲ್ಲ ಹಾಗಾದ್ರೆ ಬೀರಿ ರಿಪೋರ್ಟ್ ಅದು ಸರಿಯಲ್ಲ ಸುಳ್ಳು ಹಾಕಿದ್ರು ಅಥವಾ ಸಿ ರಿಪೋರ್ಟ್ ಆಗ್ತದೆ ಸಿ ರಿಪೋರ್ಟ್ ಅಂದ್ರೆ ಅದು ಆರೋಪಿ ಸಿಗಲಿಲ್ಲ ಅದು ಒಬ್ಬ ಕಳ್ಳ ಕಂಪ್ಲೇಂಟ್ ಕೊಡ್ತೇವೆ ಸಿಗಲಿಲ್ಲ योर आर उल्टा रे उल्टा रे क्या लोग वर्ष अगर आपने बोर्डिंग एंड से सिक्योरिटी लेता सीरियल बोर्ड आएंगे लिट्टूस हैं अब वाले जाओ उल्टा रे लिट्टूस ये क्या एक बात लग रही है आदो हकीम इफ द इनफॉरमेशन इज़ गिवन रिगार्डिंग द कंटेंट ऑफ फिल्म्स दैट इनफॉरमेशन चैंबल कॉर्� ಹೊ ಮುಂಚೆ ನಾವೀಗ ಬ್ರಹ್ಮಿಕ ನಿರ್ಭಯ ಕೇಸ್ ನಲ್ಲಿ ಹೀಗೆ ಆಗಿತ್ತು ಅಪರಾಧ ಅಪರಾಧವಾಗುತ್ತದೆ ಅಪರಾಧಕ್ಕೆ ಏನು ಶಿಕ್ಷೆ ಕಳ್ಳತನ ಮಾಡಿದ ಮೂರು ವರ್ಷಕ್ಕೆ ಕೊಲೆ ಮಾಡಿದ ಲೈಫ್ ಅಪರಾಧ ಮಾಡಿದ ಯಾವುದೇ ಶಿಕ್ಷೆ ಇದು ಪ್ರೊಸೀಜರ್ ಅಲ್ವಾ ಅಂದ್ರೆ ಈ ಸಬ್ಸ್ಟೆಂಡ್ ಲಾ ಹೇಗೆ ಯಾವ ಕೋರ್ಟ್ ನಲ್ಲಿ ಹೋಗುತ್ತೆ ಹೇಗೆ ಇನ್ವೆಸ್ಟಿಗೇಷನ್ ಮಾಡುತ್ತೆ ಹೇಗೆ ಮಾಡಬೇಕು ಪೊಲೀಸರು ಸಾಕ್ಷಿಗಳನ್ನು ಹೇಗೆ ತಗೊಂಡು ಕೋರ್ಟ್ ನಲ್ಲಿ ಎಲ್ಲ ಮುಂತಾದ ಎಲ್ಲ ಪ್ರೊಸೀಜಿಯರ್ ಲಾಸ್ ಇಂಡಿಯನ್ ಎನ್ ಯಾವ ಸಾಕ್ಷ್ಯವನ್ನು ಇದರ ಬಗ್ಗೆ ಕೊಡಬೇಕು ಯಾವ ಸಾಕ್ಷ್ಯವನ್ನು ಪರಿಗಣಿಸಿ ತಗೊಳ್ಬೇಕು ಇದೆಲ್ಲ ಮುಂತಾದ ಸಾಕು ಈ ಮೂರು ಆಕ್ಚುಲ್ ಮೋಸ್ಟ್ ಇಂಪಾರ್ಟೆಂಟ್ ಮೋಸ್ಟ್ ಇಂಪಾರ್ಟೆಂಟ್ ಫಾರ್ ಇದೆ ಕ್ರಿಮಿನಲ್ ಜಸ್ಟಿಸ್ ಸಿಸ್ಟಮ್ ಭಾರತದ ಇಂಡಿಯನ್ ಪೀನಲ್ ಕೋಡ್ ಬಗ್ಗೆ ಎರಡು ಮಾತಿಲ್ಲ ಈ ಮೂರು ಕಾನೂನುಗಳು ಮೂರು ರತ್ನಗಳಿಂದಾಗಿ ಮೂರು ಡೈಮಂಡ್ ಇದನ್ನು ತಯಾರು ಮಾಡಿದ್ದು ಇದು ಅಸ್ತಿತ್ವಕ್ಕೆ ಬಂದದ್ದು ಬ್ರಿಟಿಷರ ಕಾಲದಲ್ಲಿ ಈಗ ಹೊಸ ಕಾನೂನು ಮಾಡುವರಿದ್ದಾರೆ ಹೊಸ ಕಾನೂನುಗಳನ್ನು ಮಾಡಬೇಕಾದ್ರೆ ಕೆಲವು ಕಾರಣಗಳಿರಬೇಕು ಒಂದು ಹಳೆಯದಾಗಿರ್ಬೇಕು ಈ ಹಳೆಯ ಕಾನೂನುಗಳು ಇದು ಸರಿಯಲ್ಲ ಹಳೆಯ ಕಾನೂನು ಸರಿಯಲ್ಲ ಇಂತಹ ಒಂದು ವಿಷಯಕ್ಕೆ ಬರಬೇಕು ಇದು ಸರಿಯಲ್ಲಪ್ಪ ಬ್ರಿಟಿಷರು ಮಾಡುವ ಆದರೆ ನಮಗೆ ನೂರ ಅರವತ್ತು ಪರ್ಸೆಂಟೇಜ್ ಐ ಪಿ ಸಿ ಸಿ ಆರ್ ಪಿ ಸಿ ಎವಿಡೆನ್ಸ್ ಆಗಿ ಉಂಟು ಇಷ್ಟವರೆಗೆ ಅದನ್ನು ಯಾರು ಎರಡು ಮಾತು ಹೇಳಲಿಲ್ಲ ಅದು ಸರಿ ಇಲ್ಲ ಅಂತ ಯಾರು ಹೇಳುವುದಿಲ್ಲ ಎರಡನೇ ಕಾರಣ ಹೊಸ ಕಾನೂನಿನ ಬೇಡಿಕೆ ಇರಬೇಕು ದಿ ಡಿಮಾಂಡ್ ಬೈ ದ ಬೀಟ್ ಹೊಸ ಕಾನೂನಿಗೆ ಬೇಡಿಕೆ ಇದರಲ್ಲಿ ವಿಶೇಷ ಏನಂದ್ರೆ ನಮ್ಮ ದೇಶದಲ್ಲಿ ಹೊಸ ಕಾನೂನು ಬರಬೇಕಂತ ಬಹಳಷ್ಟು ಬೇಡಿಕೆ ಕೆಲವು ಈ ಭೇಟಿಗೆ ಹತ್ತೈದು ವರ್ಷಗಳಿತ್ತು ಬೇಡಿಕೆಯಾಗಿ ಉಳಿದಿದೆ ಇದ್ರ ಬಗ್ಗೆ ತುಂಬಾ ಡಿಸ್ಕಶನ್ ಬೇಕಾದ್ರೂ

ನಿಮ್ಮ ಗಮನಕ್ಕೆ ತರುವಂತದ್ದು ನಾವಾಗ್ಲಿ ಯಾವ ಪಕ್ಷಕ್ಕೂ ಸೇರಿದವರು ಅಲ್ಲ ಯಾವುದೇ ಪಕ್ಷದ ಮ್ಯಾನಿಫೆಸ್ಟೋದಲ್ಲಿ ಯಾವ್ಯಾವ ಬೇಡಿಕೆಗಳನ್ನ ನಿವಾರಿಸುತ್ತೆ ಹೇಳಿ ಎಂದ ನಾವು ಇಷ್ಟು ವರ್ಷ ನೋಡ್ತಾ ಇದ್ದೇವೆ ಬಿಜೆಪಿ ಕಾಂಗ್ರೆಸ್ ಜನತಾದಳ ಆಗ್ಲಿ ಎಸ್ ಪಿ ಆಗಲಿ ಅವರ ಮ್ಯಾನಿಫೆಸ್ಟೋ ಸಾಧಾರ ಐವತ್ತು ಬೇಡಿಕೆ ಮಿಗಿಲಾಗಿರ್ಬೇಕು ನಾನು ನಮ್ಮ ಪತ್ರಕರ್ತರಾದ ಮಿತ್ರಾದ ಲಕ್ಷ್ಮಣ ಬಗ್ಗೆ ನೋಡಬೇಕು ಇಲ್ಲ ಬೇಡಿಕೆ ಬಗ್ಗೆ ಈ ಮ್ಯಾನಿಫೆಸ್ಟ್ ಇರಬೇಕು ಎಲ್ಲಿ ಬೇಡಿಕೆ ಇವರು ಹೇಳ್ತಾರೆ ನಾವು ಅದನ್ನು ಫುಲ್ಫಿಲ್ ಮಾಡ್ತೇವೆ ಫುಲ್ಫಿಲ್ ಮಾಡೋದು ಬೇರೆ ಅಟ್ಲೀಸ್ಟ್ ಅಲ್ಲಿ ಬೇಡಿಕೆ ಇದ್ದಾಗ ಮ್ಯಾನಿಫೆಸ್ಟೋ ಬರ್ಲಿದೆ ಈ ಇದನ್ನು ಚೇಂಜ್ ಮಾಡಬೇಕಂತ ಯಾವ ಮ್ಯಾನಿಫೆಸ್ಟೋಗಳಲ್ಲಿ ನನ್ನ ಗಮನಕ್ಕೆ ಬಂದಾಗಿ ಇಷ್ಟು ಅವರಿಗೆ ಯಾರು ಮ್ಯಾನಿಫೆಸ್ಟೋ ಕಲ್ಲಿ ಕೊಡಲಿ ಆಲ್ ಆಫ್ ಯು ಸಡನ್ ಈ ಕಾನೂನುಗಳನ್ನು ಜನರ ಮೇಲೆ

ಆದರೆ ಈ ಆಕ್ಟನ್ನು ಚೇಂಜ್ ಮಾಡುವ ಅಗತ್ಯತೆ ಇದೆಯಾ ಕಾಲಕಾಲಕ್ಕೆ ಬದಲಾಗಬೇಕಾದ ಈಗ ಎಲೆಕ್ಟ್ರಾನಿಕ್ ಯುಗ ಅಥವಾ ಈಗ ಈ ಡಿಜಿಟಲ್ ಯುಗ ಇದರಲ್ಲಿ ಬೇಗ ಆಗಿದೆ ಫಾರ್ ಎಕ್ಸಾಂಪಲ್ ಈ ಕಾನ್ಫರೆನ್ಸ್ ಮಾಡ್ಬೋದು ಯಾವುದರಲ್ಲಿ ವಿಡಿಯೋ ಕಾನ್ಫರೆನ್ಸ್ ಮಾಡ್ಬೋದು ಎವಿಡೆನ್ಸ್ ರೆಕಾರ್ಡ್ ಮಾಡ್ಬೋದು ಅದೆಲ್ಲ ಮಾಡ್ಬೋದು ಇವತ್ತು ಎವಿಡೆನ್ಸ್ ಆಕ್ಟೆನ್ಸ್ ಅಮೆಂಡ್ಮೆಂಟ್ ಆಗಿದೆ ಇಂಥದ್ದನ್ನೆಲ್ಲ ಮಾಡಬೇಕಾದ್ರೆ ಇದನ್ನೆಲ್ಲ ಅಮೆಂಡ್ಮೆಂಟ್ ಮಾಡ್ಬೋದು ತಿದ್ದುಪಡಿ ಮಾಡ್ಬೋದು அந்த ஒன்ச்சர் ಬೆನಕ ಹಾಸ್ಪಿಟಲ್ ಕಳೆದ ಹದಿನೆಂಟು ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕಾ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಬೆನಕ ಹೆಲ್ತ್ ಸೆಂಟರ್ ಮೇನ್ ರೋಡ್ ಉಜಿರೆ ಸಂಪರ್ಕಿಸಿ ಜೀರೋ ಟೂ ಫೈವ್ ಸಿಕ್ಸ್ ತ್ರೀ ಸಿಕ್ಸ್ ಸೆವೆನ್